ಎಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ವಿಡಿಯೋಗೆ.
Hi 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 hi.
ಏನಪ್ಪ ತುಂಬ ಗ್ಯಾಪ್ ಗ್ಯಾಪ್ ಕೊಟ್ಟು ವಿಡಿಯೋ ಮಾಡ್ತಾನೆ ಅಂತ ಅನ್ಕೊಂಡಿರ್ತೀರಾ, ಅದಕ್ಕೂ ಒಂದು ರೀಸನ್ ಇದೆ, ಹೇಳ್ತೀನಿ ಏನಂತ. ಇವಾಗ ಟೈಮ್ ಬಂದು ಏಳು ಗಂಟೆ. ಇವಾಗ ಹೋಗಿ ಹಾಲು ತರಬೇಕು. ಫುಲ್ ಫಾಗೆಲ್ಲ ಕವರ್ ಆಗಿಬಿಟ್ಟಿದೆ ಈಚೆ. ನೋಡೋಣ ಬನ್ನಿ ಗೈಸ್. ಈಚೆ ನೋಡಿ ಗೈಸ್, ಫುಲ್ ಫಾಗೆಲ್ಲ ಕವರ್ ಆಗಿಬಿಟ್ಟೈತೆ. ಲೈಟಾಗಿ ಇವಾಗ ರೋಡ್ ಕಾಣ್ತೈತೆ.
ಸರ್, ನಾನು ಎರಡು ಮಾತು ಮಾತಾಡಬೇಕು. ನನ್ನ ಹತ್ರ ಸ್ವಾರ್ಥ ಇಲ್ಲ ಸರ್, ದೇವ್ರನಿಗೆ ಹೇಳ್ತೀನಿ, ನನ್ನ ಹತ್ರ ಸ್ವಾರ್ಥ ಇಲ್ಲ.
ಗೈಸ್ ಇದು ನೋಡಿ ಗೈಸ್, ಮೇಲತ್ತು ಕೂತ್ಕೊಂಡೈತೆ. ಏ ಒಂದ್ಸತಿ ಕೂಗು, ವಿಡಿಯೋ ಮಾಡ್ಕೊಂತಿದ್ದೀನಿ, ನಿನ್ಗೆ ಹೇಳಿದ್ದು. ಗೈಸ್ ಹೇಳಿದ ತಕ್ಷಣ ಕುಯ್ಯ ಬಿಡ್ತದು. ಗೈಸ್ ಇವಾಗ ಮನೆಗೆ ಬಂದಿದ್ದೀನಿ ವಾಪಸ್ಸು, ಹಾಲು ತಮ್ಮನ್ ಕೊಟ್ಟು ಇವಾಗ ಕಾಫಿ ಕುಡಿಬೇಕು. ನಂಗೆ ಗೈಸ್ ಸಾಲೆ ಟೈಮ್ ಬಂದು ಎಂಟು ಗಂಟೆ ಆಯಿತು. ಈಚೆ ಸ್ವಲ್ಪನೂ ಫಾಗ್ ಕಮ್ಮಿ ಆಗಿಲ್ಲ. ಆಮೇಲೆ ಅದೇ ಥರ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಎಷ್ಟು ಫಾಗ್ ಬಿದ್ದಿರುತ್ತೋ ಅಷ್ಟು ಬಿಸಿಲು ಬರುತ್ತೆ ಗೈಸ್, ಆ ಥರ ಬಿಸಿಲು ಹೊಡೆಯುತ್ತೆ. ನಾನು ಸ್ಟಾರ್ಟಿಂಗೇ ಹೇಳ್ದಂಗೆ ಯಾಕೆ ಸ್ವಲ್ಪ vlogs ಅಂದರೆ ವೀಡಿಯೋಸ್ ಬರ್ತಾ ಇರೋದು ಲೇಟ್ ಆಗ್ತಾಯಿದೆ, ತುಂಬ ಗ್ಯಾಪ್ ಗ್ಯಾಪ್ ಕೊಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೊಂದು ರೀಸನ್ ಇದೆ ಗೈಸ್. ಏನಪ್ಪ ಅಂದರೆ ಈ vlog ಬಂದು ನಾನು ಶೂಟ್ ಮಾಡ್ತಿರೋದು ನನ್ನ ಹೊಸ ಫೋನಲ್ಲಿ, ನ್ಯೂ ಇಯರ್ ದಿನ ತಗೊಂಡಿದ್ದು. ಅದ್ರ ವೀಡಿಯೋ ಹಾಕ್ತೀನಿ ಬೇಕಾದರೆ ನೋಡಿ. ಏನಪ್ಪ ಅಂದರೆ ನನ್ನ ಹಳೆ ಫೋನು ನನ್ನ ಹಳೆ ಫೋನ್ ಇದು ಗೈಸ್. ಇದು ಫೋನು ಫ್ಲ್ಯಾಶ್ ಮಾಡಿಸ್ದೆ, ರೀಸೆಂಟಾಗಿ ಫ್ಲ್ಯಾಶ್ ಮಾಡಿಸ್ದೆ. ಫ್ಲ್ಯಾಶ್ ಮಾಡಿಸಿದಾದ್ಮೇಲೆ ಕ್ವಾಲಿಟಿ, ಫೋನ್ ಕ್ವಾಲಿಟಿನೇ ಹೋಗ್ಬಿಟ್ಟೈತೆ ಗೈಸ್. ಅಂದರೆ video quality video quality full ಒಂಥರ ಬೇರೆ ಥರ ಬರ್ತೈತೆ, ಅಂದರೆ ಅಷ್ಟೊಂದು ಕ್ಲಾರಿಟಿಯಾಗಿ ಬರ್ತಿಲ್ಲ. ಸೊ ಅದಕ್ಕೋಸ್ಕರ ಹೊಸ ಫೋನ್ ತಗೊಂಡಿದ್ದೀನಿ.
ಇವಾಗ ನಾನು ನೋಡ್ದ ಹಾಗೆ ಎಕ್ಸ್ಪೀರಿಯನ್ಸ್ ಯೂಟ್ಯೂಬರ್ಸ್ ಇರ್ತಾರಲ್ಲ, ಅವ್ರು ಹೇಳೋದೇನಪ್ಪ ಅಂದರೆ ಅಂದರೆ ನಾನು ನೋಡಿದ್ದೀನಿ, ಸ್ಟಾರ್ಟಿಂಗೇ ಯೂಟ್ಯೂಬಲ್ಲಿ ಏನು ಇನ್ವೆಸ್ಟ್ ಮಾಡಬೇಡ್ರಿ, ಎಕ್ಸಾಂಪಲ್ ಕ್ಯಾಮ್ರಾ, ಮೈಕು, ನಿಮ್ಮ ಹತ್ರ ಏನಿದೆ ಅದೇ ಫೋನಲ್ಲಿ ವಿಡಿಯೋ ಮಾಡ್ಕೋತಾ ಹೋಗ್ರಿ ಅಂತ ಹೇಳ್ತಾರೆ. ಬಟ್ ನಾನು ಆದರೂ ಒಂದು ಹೊಸ ಫೋನ್ ತೊಗೊಂಡಿದ್ದೀನಿ, because ಒಳ್ಳೆ ಕ್ವಾಲಿಟಿ ವಿಡಿಯೋನ ರೆಕಾರ್ಡ್ ಮಾಡೋಣ ಅಂತ. ನಾನು ತೊಗೊಂಡಿರೋ ಫೋನ್ ಬಂದು Vivo V forty E. Guys ನೋಡೋಣ, ಅಟಾಚಲ ಅಂತೂ ಬಿಡಲ್ಲ, ಏನೋ ಒಂದು ವಿಡಿಯೋ ಇದರಲ್ಲಿ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದ್ದರಿಂದ ಎಲ್ಲೂ ಸೋಲ್ನ ಒಪ್ಕೊಂಡೆ ಮುಂದೆ ಹೋಗೋಣ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಲೋ ನಿಂಗೆ ಅಲ್ಲಿ ಈಚೆ ಬಂದೈತಲ್ಲ ಗೈಸ್. ಅಮ್ಮ ಮಗ, ಅಮ್ಮ ಇದು ಸರಿ, ಇದು ಇದು ಅಮ್ಮ, ಇದು ಮಗ. ಅಮ್ಮ ನಾರ್ಮಲ್ ಆಗೈತೆ, ಮಗ ಇಲ್ಲಿ ನೋಡಿ ಗೈಸ್ ಹೆಂಗೆ. ಏ ನೋಡ ಇಲ್ಲಿ ನೋಡ ಇಲ್ಲಿ ನೋಡು ನೋಡ ಇಲ್ಲಿ ಗೈಸ್. ಅಕ್ಕ ಮಕ್ಕನೇ ತೋರಿಸ್ತಿಲ್ಲ ಇವತ್ತು. ನಮ್ಮ ಪಾಪಗೆ ಏನಾಗೈತೆ ಎಲ್ಲಪ್ಪ, ತೋರ್ಸಪ್ಪ ಮಕ್ಕ ತೋರ್ಸಪ್ಪ. ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡು, ಹಂಗೆ ನೋಡು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಓ ಚಳಿಗೆ ಗೈಸ್ ಪಾಪ. ಏನು ಯಾವಾಗಲೂ ಇವ್ರಿಬ್ರನ್ನೇ ತೋರಿಸ್ತೀನಿ ಅಂತ ಅನ್ಕೊಂಬೇಡ್ರಿ. ಏಯ್ ತೋರ್ಸು ಮಕ್ಕ, ತೋರ್ಸಲ್ವಂತೆ. ವಾ ಗೈಸ್ ಕೋಪ ಮಾಡ್ಕೊಂಡೈತೆ ನೋಡಿ ನೋಡಿ ನೋಡಿ, ಕೋಪ ಮಾಡ್ಕೊಂಡೈತೆ. ಇಲ್ವಂತೆ, ಕೋಪ ಮಾಡ್ಕೊಂಡಿಲ್ವಂತೆ. Good girl. Guys ಇವಾಗ ಇದು ಜಂತುಳದ ಔಷಧಿ ಇವಾಗ ಮ್ಯಾಕಿಗೆ ಹಾಕ್ಬೇಕು, ಎರಡೆರಡು ಎಮ್ ಎಲ್.
ಓ
ಇವನ್ ಫಸ್ಟ್ ಬರ್ತಾವನಲ್ಲಪ್ಪ, ನಿನಗೆ ಬೇಕಾ? ಇವನ್ಗೆ ಹಾಕ್ಬೇಕಲ್ಲ,
ಹಾಂ, ಅವ್ನಿಗೆ ಹಾಕ್ಬೇಕು.
ಯಾವ್ಯಾವ ಹಾಕ್ಬೇಕು? ಇವನ್ಗೆ
ಇಂದು ಇದು ಅವೆರಡು ಅವನೊಬ್ಬ ಇವನು.
ಇವನ್ಗೆ ಇವನ್ಗೊಬ್ಬಂಗೆ ಇವನ್ಗೆ ಇವನ್ ನೋಡಿ ಗುದ್ದಿದವನೇ. ಏ ಔಷಧಿ ಹಾಕ್ಬಿಟ್ಟೆ ಅಂತಾರ.
ಓ ನೋಡು, ಬಂದ್ ನನ್ನ ಮಗ ಆತಾನೆ. ಆ ಹೌದಾ? ಹ್ಞೂ ಬರೀ ಇದು ಹತ್ತು ಹಾಕಿದ್ದಿ
ಎರಡು
ಎಲ್ಲ ಹಿಡ್ಕೊಂಬಕದು. ಇರು ಬರ್ತೀನಿ.
ಬಿಡು ಬಿಡು ಹಿಡ್ಕೊಂತೀನಿ. ಇವನ್ಗೆ ಹಾಕ್ಬಿಡ್ತೀನಿ ಫಸ್ಟು, ಅವ್ನಿಗೆ ಹಾಕೋಣ.
ಹ್ಞೂ ಒಳಗೆ ಬಿಡು.
ಗೈಸ್ ಇವಾಗ ಮೇಕೆಗೆ ಎಲ್ಲ ಜಂತುಳದ ಔಷಧಿ ಹಾಕ್ದೋ, ಇನ್ನೂ ಊಟ ಮಾಡಿಲ್ಲ, ಇವಾಗ ಊಟ ಮಾಡಬೇಕು. ಊಟ ಮಾಡಿ ಮುಂದೆ ನೋಡೋಣ ಬನ್ನಿ ಗೈಸ್ ಏನು ಏನು ಮಾಡಬೇಕು ಅಂತ. ಗೈಸ್ ಇವಾಗ ಮೇಕೆ ಹೊಡ್ಕೊಂಡು ಹೋಗ್ತಾ ಇದ್ದೀವಿ. ಮೇಕೆನೆ ಕಾಣ್ತೀರಾ ಅನ್ಕೊಂತೀರಾ? ಎಲ್ಲಿ ಮೇಕೆ?
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಗೈಸ್ ಇವಾಗ ಮೇಕೆ ಬಿಟ್ಕೊಂಡು ಕೊಟ್ಟೆ, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ಗೈಸ್. ಸಖತ್ ಬಿಸಿಲು ಗೈಸ್, ಸ್ವಲ್ಪನೂ ವೈಟ್ ಮೋಡನೇ ಇಲ್ಲ ಗೈಸ್. ಮನೆ ಹತ್ರ ಇದ್ದಿದ್ದು ಬೇಜಾರಾಯಿತು. ಇವಾಗ ಹಂಗೆ ಒಂದು ರೌಂಡು ತೋಟದ ಹತ್ರ ಹೋಗಿ ಬರೋಣ ಅಂತ ಬಂದಿದ್ದೀನಿ. ಇವಾಗ ಹಂಗೆ ಸ್ವಲ್ಪ ಮುಂದೆ ಬಂದಿದ್ದೀನಿ, ಹಂಗೆ ಕೆರೆನೂ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ಲೇ ಜಾಸ್ತಿ ದಿನ ಆಗಿತ್ತು ಕಡೆ ಬಂದು. ಯಾವಾಗಪ್ಪ ಅಂದರೆ ಲಾಸ್ಟ್ ಟೈಮು ಅದು ಫಿಶಿಂಗ್ದು ವೀಡಿಯೋ ಮಾಡಿದಾಗ ಬಂದಿದ್ದು, ಬಂದೇ ಇರಲಿಲ್ಲ ಮತ್ತೆ. ಹಾಗೆ ಒಂದು ರೌಂಡ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಗೈಸ್. ಗೈಸ್ ನಾವು ಫಿಶ್ ಹಿಡ್ದಿದ್ದು ಅದೇ ಜಾಗ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಅಂದರೆ ಯೂಟ್ಯೂಬಲ್ಲಿದೆ, ಹಾಗೆ ಚೆಕ್ಔಟ್ ಮಾಡಿ ಗೈಸ್. ಅಲ್ಲೇ ಗೈಸ್ ಆ ಮೀನು ಸಿಕ್ಕಿದ್ದು, ಫಸ್ಟ್ ಮೀನು ಸಿಕ್ಕಿದ್ದು ಅದೇ ಗೈಸ್. ಸ್ವಲ್ಪ ನೀರು ಕಮ್ಮಿ ಆಗಿದೆ, ಬೇಕಾದರೆ ನೋಡಿ, ನಿಮಗೆ ಗೊತ್ತಾಗ್ತಿಲ್ಲ ಅನಿಸುತ್ತೆ, ಬಟ್ ನೀರು ಕಮ್ಮಿ ಆಗಿದೆ ಗೈಸ್. ಇನ್ನೇನು ಇಷ್ಟೊಂದು ಬಿಸಿಲು ಹೊಡೆದ್ರೆ ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಇನ್ನೂ ನೀರು ಕಮ್ಮಿ ಆಗಿರುತ್ತೆ ಗೈಸ್. ಗೈಸ್ ಇವಾಗ ಮತ್ತೆ ಮನೆಗೆ ಹೋಗಿ ಅಸೈನ್ಮೆಂಟ್ಸ್ ಬರೀಬೇಕು ಗೈಸ್. ಇದೊಂದು ಇದೆಯಲ್ಲ, ಇದು ಅಸೈನ್ಮೆಂಟ್ಸ್ ಬರೆಯೋದು, ಇದೊಂದು ರೋದನೆ ಗೈಸ್. ಪೇಜ್ ಪೇಜ್ ಕಟ್ಲೆ ಎಲ್ಲ ಅಸೈನ್ಮೆಂಟ್ಸ್ ಬರೀಬೇಕು ಗೈಸ್. ಮತ್ತೆ ಈ ವಿಡಿಯೋ ಬೇರೆ ಎಡಿಟ್ ಮಾಡಬೇಕು, ಆಮೇಲೆ ಟೆಸ್ಟ್ ಬೇರೆ ಇದೆ, ಅದಕ್ಕೆ ಬೇರೆ ಓದ್ಕೊಬೇಕು, ಮತ್ತೆ ಅಸೈನ್ಮೆಂಟ್ಸ್ ಬರೀಬೇಕು. ಇಷ್ಟೆಲ್ಲ ಇದ್ರೂ ವಿಡಿಯೋ ಮಾಡೋದು ತುಂಬ ಕಷ್ಟ ಗೈಸ್. ಆದರೂ ಮಾಡ್ತಾರಲ್ಲ, ನಿಜವಾಗ್ಲೂ ಅವರು ಗ್ರೇಟ್. ಫುಲ್ಲು ಮುಚ್ಕೊಂಬಿಟ್ಟೈತೆ, ಕಾಣೋದೇ ಇಲ್ಲ ಅಲ್ವಾ ಬಾವಿ ಇರೋದು. ಹ್ಞೂ ಚೆನ್ನಾಗಿ ಕರಿಯಾಗಿ ಗಣ್ಗುಡ್ಲು ಕುತ್ಕೊಂಡು ಕುಯ್ದಾಕ್ಬೇಕು. ಹೌದಮ್ಮ, ಒಂದಿನ ಇವನ್ನೆಲ್ಲ ಕುಯ್ದಾಕ್ಬೇಕು. ಕುಯ್ದಾಕಿದ್ರೆ ಕ್ಲೀನಾಗಿ ಕಾಣುತ್ತೆ ಗೈಸ್. ನಾನು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ, ಯಾರಪ್ಪ ಅಂದರೆ ನನ್ನ ತಂಗಿನ ನಾನು ವ್ಲಾಗಲ್ಲಿ ತೋರಿಸ್ತೀನಂತ. ಯಾವಾಗಪ್ಪ ಅಂದರೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಿದ ತಕ್ಷಣ ವ್ಲಾಗಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಬಟ್ ಇನ್ನು ನೈಂಟಿ ಫೈವ್ ಸಬ್ಸ್ಕ್ರೈಬರ್ಸ್ ಅಷ್ಟೇ ಇರೋದು. ಆದಷ್ಟು ಬೇಗ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲಿ ಅಂತ ಅನ್ಕೊಂತೀನಿ. ಬೇಗ ಆಗಿದ ತಕ್ಷಣ ಅವಳನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲೇ ಇದ್ದಾಳೆ ಆಪೋಸಿಟ್ಟು, ಬಟ್ ಆದ್ರೂ ತೋರ್ಸೋಕ್ಕಾಗಿಲ್ಲ. ಅವಳು ಹೇಳ್ಬಿಟ್ಟಿದ್ದಾಳೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗೋ ತನಕ ನಾನು ವಿಡಿಯೋದಲ್ಲಿ ಬರಲ್ಲ ಅಂತ.
Two hours later.
Guys ಇವಾಗ ಟೈಮ್ ಬಂದು ಐದು ಕಾಲ್ ಆಗಲೇ. ಇವಾಗ ಆ ಮೇಕೆನ ಹೊಡ್ಕೊಂಬರೋಣ ಅಂತ ಬರ್ತಾ ಇದ್ದೀನಿ. ಎಲ್ಲ ಮೇಕೆಗಳು ಇವಾಗ ಬರ್ತಾವೆ, ಎಲ್ಲ ಬಂದೋ ಇಲ್ಲಿ.
ಗೈಸ್, ನಾವು ಗುಂಡಂಗೆ ಟಾರ್ಚರ್ ಕೊಡ್ಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಇಲ್ಲ ಅವನೇ ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡು. ಗೈಸ್, ಇಷ್ಟಕ್ಕೆ ಕೋಪ ಬರ್ತೈತೆ ಅವನಿಗೆ. ಆಯ್ತು ಬಿಡು, ಹೊಡಿ ಬಿಡು, ಆಯ್ತು ಬಿಡು. ಗೈಸ್, ಇದು ಯಾಕಪ್ಪ ಮಾಡ್ತಿದೀವಿ ಅಂದ್ರೆ ಕಾವೆಗೆ ಹಾಕಕ್ಕೆ. ಕಾವೆ ಅಂದ್ರೆ ಗೊತ್ತಲ್ಲ ಗೈಸ್, ಅಂದ್ರೆ ಕೋಳಿನ ಮರಿ ಮಾಡೋಕೆ ರೆಡಿ ಮಾಡ್ತಾ ಇದೀವಿ. ಇವಾಗ ಇದಕ್ಕೆ ಮೊಟ್ಟೆ ಇಕ್ಕಿ ಕೋಳಿನ ಕುಂಡ್ರಿಸ್ಬೇಕು ಗೈಸ್. ಗೈಸ್, ಆ ಕೋಳಿ ಎಲ್ಲಿ ಕೂತ್ಕೊಂಡೈತಪ್ಪ ಅಂದ್ರೆ ನಾವು ಇವಾಗ ಕುಂಡ್ರಿಸೋ ಕೋಳಿ ಬನ್ನಿ ತೋರಿಸ್ತೀನಿ.
ನಂಗೆ
ಟಾರ್ಪಲ್ ಟಾರ್ಪಲ್ ಐತಲ್ಲ, ಎಲ್ಲಿ ಹೋಗಿ ಕೂತ್ಕೊಂಡೈತೆ ಅಲ್ಲೋಡಿ ಗೈಸ್,
ಹ್ಞೂ, ಒಳಗೆ ಒಳಗೆ ತಿನ್ನು ಟಾಪ.
ಅಲ್ಲೋಡಿ ಗೈಸ್ ಎಲ್ಲಿ ಕೂತ್ಕೊಂಡೈತದು. ಇನ್ನೆಲ್ಲೂ ಕೂತ್ಕೊಳಕ್ ಜಾಗ ಇರ್ಲಿವನಪ್ಪ ಅದಕ್ಕೆ.
ಹ್ಞೂ ಹ್ಞೂ ಅಲ್ಲಿ ಇಲ್ಲ.
ಮೊಟ್ಟೆ ಐತ ಅದ್ರಡೆ
ಹನ್ನೆರಡು ಹಾಕು ಸಾಕು.
ಗೈಸ್? ಹನ್ನೆರಡು ಮೊಟ್ಟೆ ಹಾಕ್ತಾ ಇದೀವಿ.
ಹ್ಞೂ, ಸಾಕು ಹನ್ನೆರಡು.
ಕೋಳಿ ತೋರ್ಸದ್ನಲ್ಲ ಗೈಸ್, ಅದೇ ಕೋಳಿ. ಇವಾಗ ಇದಕ್ಕೆ ಕುಂಡ್ರಿಸ್ಬೇಕು
ಹ್ಞೂ
ಗೈಸ್. ನೋಡಿ ಗೈಸ್, ಇದೇ ಕೋಳಿ. ಹೆಂಗ್ ನೋಡ್ದೆ ನೋಡಪ್ಪ ಗೈಸ್. ಟೋಟಲ್ಲು ಹನ್ನೆರಡು ಮೊಟ್ಟೆ ಇದಾವೆ
ಅದು ಹೋಯ್ತು. ಹ್ಞೂ, ಕುಂಡ್ರಿಸು. ಹ್ಞೂ, ಬಿಡು ಬಿಡು ಬಿಡು, ಕುಂಡ್ರಿಸು. ಏಯ್,
ಗೈಸ್. ಇವಾಗ ಟೈಮ್ ಬಂದು ಆಲೆ ಏಳು ಗಂಟೆ ಆಯ್ತಾನಪ್ಪ, ಆರು ಮುಕ್ಕಾಲ,
ಆರು ಮುಕ್ಕಾಲು. ಹ್ಞೂ, ಆರು ಮುಕ್ಕಾಲು ಕರೆಕ್ಟ್.
ಆರು ಮುಕ್ಕಾಲು ಗೈಸ್. ಇವಾಗ ಈಚೆ ಕಡೆ ಬೆಂಕಿ ಹಾಕೊಂಡು ಕೂತ್ಕೊಂಡಿದ್ದೀವಿ ಚಳಿಗೆ ಗೈಸ್. ಡೈಲಿ ಇದೇ ಥರ ಬೆಂಕಿ ಹಾಕೊಂಡು ಕೂತ್ಕೊಂಡ್ಬಿಡ್ತೀವಿ ಚಳಿಗೆ. ನಾನು, ಅಪ್ಪ ಮತ್ತು ಮನೆಗೆ ಸ್ವಲ್ಪ ಹೊತ್ತು ಟೈಮ್ ಹಿಂಗೆ ಸ್ಪೆಂಡ್ ಮಾಡ್ತೀವಿ ಗೈಸ್. ಗೈಸ್, ಇದಾಗಿತ್ತು ಇವತ್ತಿನ vlog. ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದ್ದೀನಿ ಅದನ್ನೆಲ್ಲ ವ್ಲಾಗಲ್ಲಿ ತೋರಿಸಿದ್ದೀನಿ. ಇವಾಗ ಏನಿಲ್ಲ ಗೈಸ್, ಸ್ವಲ್ಪ ಅಸೈನ್ಮೆಂಟ್ಸ್ ಇದೆ, ಅಸೈನ್ಮೆಂಟ್ಸ್ ಬರೀಬೇಕು ಮತ್ತೆ ಈ ವಿಡಿಯೋನ ಎಡಿಟ್ ಮಾಡಬೇಕು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ದಯವಿಟ್ಟು subscribe ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.